ನಾಯಕ್ ಬಳಿಲ್ರಿ ಪತ್ರ ಸುಮ್ ಸುಮ್ಮಡಿ ಯಾರು ನೋಡ್ರಿ ಕ್ಯಾಮಿಗೆಜೆ ಅಂದ್ರೆ ಹೈತಾನು ಕನ್ನಲ್ದಾರ ಹಿಂಗ ಅಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕತ್ತಳೆ ನಾಯಕ್ ಪತ್ರ ಬರಲಿ ನಾನೇನು ನ ದೈನಂ ನ ಪಲಾಯನ ನಾನು ತಪ್ಪಾಗೈತಿ ಕ್ಷಮಾ ಮಾಡಿರಿ ನಾ ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಇವತ್ತು ಹಿಂಗೇನು ಅನೂ ಮಗ ಅಲ್ಲ ಎಂದೂ ಅಂದ ಇನ್ನು ಮುಂದೂ ಅನ್ನೋದಿಲ್ಲ ಅಷ್ಟು ತಿಳಿತ ತಳೆದು ಹಾಕಿನ ಬಿ ಜೆ ಪಿ ಅವಶ್ಯಕತೆ ಇಲ್ಲ ಇದೆಲ್ಲ ವಿಜೇಂದ್ರನೇ ಅಂತ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿದೆ ವಿಜಯೇಂದ್ರಗೆ ಆ ಮೊನ್ನೆ ಒಂದು ಸರ್ವೆ ಮಾಡ್ಸಾನ ಈಗ ಚುನಾವಣೆ ಆದರೆ ನೂರ ಅರವತ್ತು ಬರ್ತವೆ ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ ಒಂದು ಕೋಟಿ ರೂಪಾಯಿ ಒಂದು ಯಾವ್ದವ್ರಿಗೆ ಏಜೆನ್ಸಿ ಕೊಟ್ಟು ಈಗ ಚುನಾವಣೆ ಆದರೆ ಯತ್ನಾಳ ಇಲ್ಲದೇ ಬಿ ಜೆ ಪಿ ಮೂವತ್ತು ಬರ್ತಾವಂತ ಬರ್ತೀನಿ ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ ಅದು ಏನೈತೆ ಅದೊಂದು ದೊಡ್ಡದಲ್ಲ ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಜನ ಕುರಿಷೇ ಕಂಪ್ಲೀಟ್ ವಿಫಲ್ ಆಗೈತಿ ಕೆಲವು ನಿಮ್ಮ ಮಾಧ್ಯಮಗಳಾಗೆ ಬರ್ಲಕ್ಕತೈತಿ ಸಂಡಾತ್ನ ಎಲ್ಲ ತೊಡಗೋದು ಇಲ್ಲತ್ತೆ ಅದಕ್ಕೆ ಮ್ಯಾಗ್ ಎಲ್ಲರ ಅಧ್ಯಕ್ಷ ತವನಂತೇಳಿ ಇದೊಂದು ಬೋಗಸ್ ಸರ್ವೆ ಈಗ ಏನಾರು ಚುನಾವಣೆ ಆದ್ರೆ ನೂರ ಅರವತ್ತು ಬರ್ತಾವೆ ಅವ್ರು ಹಾಕಿದ್ದಾಗೆ ನೂರ ನಾಲ್ಕು ನೂರ ಹತ್ತು ಬಂದ್ರು ಇವು ಇವ್ನು ನೋಡಿ ಯಾರು ಹಾಕ್ಲೂಟ್ ಹಾಕೋರೋ ಬರ್ ಕರ್ನಾಟಕದಾಗ ಡ್ಯೂಪ್ಲಿಕೇಟ್ ಸಹಿ ಮಾಡುವ ಬಂದರೆ ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಜಿ ಉಸ್ತುವಾರಿ ಏನು ಗೊತ್ತಿಲ್ಲ ರೀ ಹಾಂ ಉಸ್ತುವಾರಿ ಎಲ್ಲ ಗೊತ್ತೈತಿ ಯತ್ನಾಳದ್ದು ಏನು ಪ್ರಭಾವ ಐತಿ ಕರ್ನಾಟಕದಾಗ ಅದೇ ಉಸ್ತುವಾರಿಯೇ ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು ವಿಜೇಂದ್ರ ಕೊಟ್ಟಿದ್ದಿಲ್ಲ ಅದಕ್ಕೆ ಉಸ್ತುವಾರಿ ನಿಪಕ್ಷಪಾತವಾಗಿ ಪಕ್ಷದ ದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿ ಜೆ ಪಿ ಕೊಡಲಿ ಇಲ್ಲಾಂದ್ರೆ ಬಿ ಜೆ ಪಿ ಭಾಳ ಹೀನಾಯವಾಗಿ ಸುಲ್ತದೆ ತಿಳ್ಕೊಂಡಾರ ಯಾವುದೋ ಒಂದು ಸರ್ವೆ ಅದು ನಾನು ನಾಳೆ ಒಂದು ಕೊಟ್ಟು ಬರ್ಕೊಟ್ಟಂದ್ರೆ ಯತ್ನಾಳ್ ಇಲ್ಲದೆ ಬಿ ಜೆ ಪಿ ಮೂವತ್ತು ಬರ್ಕೋದು ನಾನು ಮಾಡಿಸ್ಬೋದು ನನಗೇನು ಅವಶ್ಯಕತೆ ಇಲ್ಲ ಜನರ ನಾಡಿ ಮಿಡಿತ ನೋಡಬೇಕು ಪಕ್ಷ ಎಲ್ಲೋ ಒಂದಿತ್ತು ಒಂದು ಸಾವಿರ ಮಂದಿ ಕುಡಿಸೋ ಆಗೋದು ಆ ಜನ ಕುರ್ಸೋಕ್ಕೆ ಎಲ್ಲಿನೂ ಮೈಸೂರಿನಾಗೂ ಕುಡಿಸೋಲ್ಲ ಬಿಹಾರ್ನಾಗೂ ಕುಡಿಸೋಲ್ಲ ಕಲಬುರಗಿ ಆಗೂ ಇಲ್ಲ ಬಿಜಾಪುರ್ನಾಗ ತಂಚು ಇಲ್ಲ ಭಾಷಣ ಮಾಡೋಕ್ಕೆ ಸುಮ್ಮನೆ ಬೋಗಸ್ ಎಲ್ಲ ಡುಪ್ಲಿಕೇಟ್ ಮಾಡೋದು ಚಟ ಐತೆ ಎಲ್ಲ ಡುಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಮಾಡಿ ತರಟೆಸ್